Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ನಾನು ನನ್ನ ಫ್ರೆಂಡ್ಸ್ ಜೊತೆ ಇವತ್ತು ಗೌಡಗೆರೆಯಲ್ಲಿರುವಂಥ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆಲ್ರೆಡಿ ದೇವಸ್ಥಾನಕ್ಕೆ ರೀಚ್ ಕೂಡ ಆಗಿದ್ದೀವಿ. ನಾವು ದೇವಸ್ಥಾನದ ಹತ್ರ ಹೋಗೋ ಅಷ್ಟರಲ್ಲಿ ಸುಮಾರು 11, 11:30 ಆಗಿತ್ತು. ಹಾಗೆಯೇ ಶುಕ್ರವಾರ ಆಗಿರೋದ್ರಿಂದ ತುಂಬ ಜನ ಕೂಡ ಇದ್ದರು. ಹಾಗೆ ಪೂಜೆ ಕೂಡ ಇನ್ನೂ ಆಗಿರಲಿಲ್ಲ, ಅವಾಗ ತಾನೇ ಪೂಜೆ ಕೂಡ ಮಾಡ್ತಾಯಿದ್ರು. ನಾವು ಕೂಡ ಇವಾಗ ಲೈನಲ್ಲಿ ನಿಂತ್ಕೊಂಡಿದ್ದೀವಿ. ದೇವ್ರ ದರ್ಶನ ಕೂಡ ಆಯಿತು. ಹಾಗೆಯೇ ದೇವ್ರಿಗೆ ಪೂಜೆನ ಮಾಡಿಸ್ಕೊಂಡು ನಾವು ದೇವಿ ಚಾಮುಂಡೇಶ್ವರಿ ದೇವಿ ಕೆಳಭಾಗದಲ್ಲಿ ಹಳೆ ಕಾಲದ ಗೊಂಬೆಗಳನ್ನ ಅಂದರೆ ಸ್ಟ್ಯಾಚುಗಳನ್ನ ಇಟ್ಟಿದ್ದಾರೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಒಬ್ರಿಗೆ 50 ರೂಪಾಯಿ ಟಿಕೆಟ್ನ ತಗೋತಾರೆ. ನೋಡು ಶಕುಂತಲಾ, ಬಿಡು. ಒಳಗಡೆ ಸ್ವಲ್ಪ ಕತ್ಲೆ ಆಗಿದ್ರಿಂದ ಲೈಟೇನೇ ಇತ್ತು, ಸ್ವಲ್ಪ ಹೊತ್ತು ಕರೆಂಟ್ ಕೂಡ ಹೋಗಿತ್ತು. ಹಾಗಾಗಿ ಆಂಟಿ ಸ್ವಲ್ಪ ಕತ್ಲೆಯಲ್ಲಿ ಕಾಣಲಿಲ್ಲ, ಕಾಲು ಜಾರಿ ಬಿದ್ದುಬಿಡ್ತು. ಹಾಗೆ ಸ್ಟ್ಯಾಚುಗಳಂತೂ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದ್ದಾವೆ. ನಾನು ಫಸ್ಟ್ ಟೈಮ್ ಬಂದಾಗ ಇದನ್ನು ಇನ್ನೂ ರೆಡಿ ಮಾಡಿರಲಿಲ್ಲ, ಅವಾಗ ತಾನೇ ರೆಡಿ ಮಾಡ್ತಾಯಿದ್ರು. ಹಾಗಾಗಿ ನಾನು ನೋಡಿರಲಿಲ್ಲ. ಇದು ಸೆಕೆಂಡ್ ಟೈಮ್ ಬಂದಿರೋದು, ಎರಡನೇ ಸರಿ. ಹಾಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ನೋಡೋದಕ್ಕಂತೂ, ನನಗಂತೂ ತುಂಬಾ ಇಷ್ಟ ಆಯಿತು. ಆದರೆ ಏನಪ್ಪ ಅಂತಂದರೆ ಮಧ್ಯದಲ್ಲಿ ಕರೆಂಟ್ ಹೋಗ್ಬಿಡ್ತು ಒಂದು 10 ನಿಮಿಷ. ಹಾಗಾಗಿ ತುಂಬಾ ಭಯ ಕೂಡ ಆಯಿತು. ಯಾಕೆಂತಂದರೆ ಅದು ಗುಹೆ ಥರ ಐತೆ, ನನಗೆ ಸ್ವಲ್ಪ ಕತ್ಲು ಅಂದರೆ ಭಯ. ಹಂಗಾಗಿ ತುಂಬ ಕತ್ತಲೆ ಕೂಡ ಆಗ್ಬಿಡ್ತಲ್ವ, ಹಂಗಾಗಿ ತುಂಬ ಭಯ ಕೂಡ ಆಯಿತು. ಆದರೂ ತುಂಬಾ ಇಷ್ಟ ಆಯಿತು ನನಗಂತೂ, ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಬಂದಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದೀರಾ ಅಂತ ನಾನು ಅನ್ಕೊತೀನಿ. ಏಕೆಂತಂದರೆ ಅಲ್ಲಿ ಯಾವಾಗಲೂ ಅಷ್ಟೊಂದು ಜನ ಇರ್ತಾರೆ. ಹಾಗಾಗಿ ಯಾರು ನೋಡಿಲ್ವೋ ಅವ್ರಿಗೆ ಹೇಳ್ತಾ ಇದ್ದೀನಿ, ಬಂದು ನೋಡಿ. ದೇವಿ ದೇವಸ್ಥಾನಕ್ಕೆ ಬಂದರೂ ಕೂಡ ತುಂಬಾ ಒಳ್ಳೆಯದಾಗಿದೆ, ಎಲ್ಲರಿಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ತುಂಬ ಜನ ಇಲ್ಲಿ ದೇವಿನ ನಂಬಿರುವಂಥದ್ದು. ಹಾಗಾಗಿ ನೀವು ಕೂಡ ಒಂದ್ಸರಿ ಬಂದು ವಿಸಿಟ್ ಮಾಡಿ, ಇವೆಲ್ಲವನ್ನು ಕೂಡ ನೋಡಿಕೊಂಡು ಹೋಗಿ. ತುಂಬಾ ಚೆನ್ನಾಗಿದೆ, ಮನ್ಸಿಗೆ ತುಂಬಾ ಖುಷಿ ಕೂಡ ಆಗುತ್ತೆ. ನಾನು ನನ್ನ ಫ್ರೆಂಡ್ಸ್ ಜೊತೆ ಬಂದಿರೋದ್ರಿಂದ ನನಗಂತೂ ತುಂಬಾ ಖುಷಿ ಆಯಿತು.
ಹಂಗೆ ನಿಂತ್ಕೋ, ವಿಡಿಯೋ ಫೋಟೋ ಅಲ್ಲ. ಗೋದಾವರಿ ದಕ್ಷಿಣ. ಫೈನಲಿ ಎಲ್ಲವನ್ನು ನೋಡಿಕೊಂಡು ಈಗ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಬರ್ತಾ ಇದ್ವಿ. ಒಳಗಡೆ ಇದ್ದಿದ್ದರಿಂದ ನಮಗೆ ಅಷ್ಟೊಂದೇನು ಗೊತ್ತಾಗಲಿಲ್ಲ. ಹೊರಗಡೆ ಬಂದಮೇಲೆ ತುಂಬಾ ಬಿಸಿಲು, ತಡೆಯೋದಕ್ಕಂತೂ ಆಗ್ತಿರ್ಲಿಲ್ಲ, ಅಷ್ಟೊಂದು ಬಿಸಿಲಿತ್ತು. ಹಾಗಾಗಿ ಬಾಯಾರಿಕೆ ಕೂಡ ಆಗ್ತಾಯಿತ್ತು. ಅಲ್ಲೇ ಪಕ್ಕದಲ್ಲಿ ಮಜ್ಜಿಗೆ ಕೂಡ ಮಾರ್ತಾಯಿದ್ರು. ಅಲ್ಲಿ ಮಜ್ಜಿಗೆನ ತೊಗೊಂಡು ಈಗ ಮಜ್ಜಿಗೆನ ಕುಡಿತಾ ಇದ್ದೀವಿ. ಹಂಗೆ ಆಂಟಿ ದೇವಸ್ಥಾನಕ್ಕೆ ದುಡ್ಡು ಹಾಕಿಲ್ಲ ಅಂತ ಹೇಳ್ಬಿಟ್ಟು, ಚೇಂಜ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿಸ್ಕೊಂಡು ನಾನು ಹೋಗಿ ಹಾಕ್ಬಿಟ್ಟು ಬರ್ತೀನಿ ಅಂತ ಹೋಯಿತು. ಈಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ವಿ. ಇನ್ನೂ ಟೈಮ್ ಇದ್ದಿದ್ರಿಂದ ನಾವು ಬೇರೆ ಕಡೆ ಎಲ್ಲಾದರೂ ಹೋಗೋಣ ಅಂತ ಪ್ಲಾನ್ ಕೂಡ ಮಾಡ್ತಾ ಇದ್ವಿ. ಹಾಗೆಯೇ ಅಲ್ಲಿ ದಾರಿನಲ್ಲಿ ಆಂಟಿ ಐಸ್ ಕ್ರೀಮ್ ಕೂಡ ತೊಗೊಬಂದಿತ್ತು. ಐಸ್ ಕ್ರೀಮ್ನ ತಿನ್ಕೊಂಡು ಇವಾಗ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀವಿ, ಬಸ್ ಹತ್ತಡ ಅಂತ ಅಂದ್ಬಿಟ್ಟು. ನೋಡೋಣ, ಇನ್ನೂ ಟೈಮ್ ಇದ್ದರೆ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಎಲ್ಲಿಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ಮುಂದೆ ಹೇಳ್ತೀನಿ. ಬರ್ತಾ ಇದೀಯಾ? ನನ್ನ ಕೈ ಬರಲ್ಲ, ಕ್ಯಾಮ್ರಾ ಇಲ್ಲೈತೆ, ನನ್ನ ಕೈ ಹತ್ರ ಇಲ್ಲ.
ಸರ ಆಯ್ತಾ? ನೀನೊಂದು ಊಟ ಬೇಡ, ನಾವು ಇಬ್ರು ಶೇರ್ ಮಾಡ್ಕೊಂಡು ನೀನ್ ಬೆಳಗ್ಗೆಯಿಂದ ಉಂಡಿಲ್ಲ.
ನಾನು ಚಪಾತಿ ತಿಂತೀನಿ.
ನೀರ್ ಕೊಡಿ.
ಹೋಗಿಲ್ಲ. ಇನ್ನೂ ತುಂಬ ಟೈಮ್ ಇದ್ದಿದ್ದರಿಂದ ನಾವು ಯಡಿಯೂರಿಗೆ ಹೋಗ್ಬಿಟ್ಟು ಹೋಗೋಣ ಅಂತ ಪ್ಲಾನ್ ಕೂಡ ಮಾಡಿದ್ವಿ. ಅಲ್ಲಿ ಕುಣಿಗಲಲ್ಲಿ ಹೋಟ್ಲಲ್ಲಿ ಊಟ ಕೂಡ ಮಾಡ್ತಾ ಇದ್ವಿ. ಫೈನಲಿ ಯಡಿಯೂರಿಗೆ ಕೂಡ ಬಂದ್ವಿ. ಲಾಸ್ಟ್ ಟೈಮ್ ನಾವು ಯಡಿಯೂರಿಗೆ ಬಂದಿದ್ದಾಗ ತುಂಬ ಜನ ಇದ್ದರು. ಜನ ಅಂದರೆ ಅದು ಹೇಳೋಕ್ಕೆ ಆಗಲ್ಲ, ಅಷ್ಟು ಜನ ಇದ್ದರು. ಸೋಮವಾರ ಬೇರೆ ಆಗಿದ್ದರಿಂದ ತುಂಬ ಜನ ಇದ್ದರು. ನೋಡೋಣ ಇವತ್ತು ಅಂತ ಅಂದ್ಬಿಟ್ಟು ಬಂದ್ವಿ. ಇವತ್ತು ಅಷ್ಟೊಂದೇನು ಜನ ಇರಲಿಲ್ಲ, ತುಂಬ ಫ್ರೀ ಆಗಿತ್ತು. ನಮಗಂತೂ ತುಂಬಾ ಚೆನ್ನಾಗಿ ದೇವ್ರ ದರ್ಶನ ಕೂಡ ಆಯಿತು. ನನಗಂತೂ ತುಂಬ ಖುಷಿ ಆಯಿತು, ಯಾಕೆಂತಂದರೆ ಲಾಸ್ಟ್ ಟೈಮ್ ದೇವ್ರನ್ನ ನೋಡೋಕ್ಕಾಗಿರ್ಲಿಲ್ವಲ್ಲ, ಹಾಗಾಗಿ ಫೈನಲಿ ನೋಡಿಕೊಂಡು ಬಸ್ ಸ್ಟಾಪಿಗೆ ಬಂದ್ವಿ. ಸುಮಾರು ಒಂದು 5 ಗಂಟೆ ಆಗಿತ್ತು. ಅಲ್ಲಿ ಬಸ್ ಇನ್ನೂ ಬಂದಿರಲಿಲ್ಲ, ಹಂಗಾಗಿ ಪಾನಿಪುರಿ ತಿನ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಪಾನಿಪುರಿ ಕೂಡ ತಿಂತಾ ಇದ್ದೀವಿ.
ಏಯ್, ಮುಖ ಕೆಳಗ್ ಮಾಡು.
ಮುಖ ಕೆಳಗಟ್ಟು ಮಾಡು.
ಹಾ, ನೀನೇ, ಅವಳಲ್ಲ. ಹಾ.
ಸಾಕಾ?
ಇನ್ನು.
ಸಾಕ್ ಬಿಡು ಮತ್ತ, ಸಾಕ್ ಬಿಡು.
ನೋಡು, ಇಲ್ಲಿ ನೋಡು. ಆಂಟಿ, ಗೋಬಿ ಇದೆಯಾ? ಎರಡು ಪ್ಲೇಟ್ ಕೊಡಿ. ತೋರ್ಸದ್ನ. ತಿನ್ನು.
ಪಾನಿಪುರಿ ತಿನ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಸ್ ಕೂಡ ಹತ್ತಿದ್ವಿ. ತುಂಬ ಜನ ಇದ್ದರು, ಹಂಗಾಗಿ ಸೀಟೇ ಸಿಗಲಿಲ್ಲ ನಮಗೆ. ಬೆಳಗ್ಗೆ ಹೆಂಗೋ ಸೀಟ್ ಸಿಕ್ಕಿತ್ತು, ಮನೆಗೆ ಹೋಗ್ಬೇಕಾದ್ರೆ ಸೀಟೇ ಸಿಗಲಿಲ್ಲ ಲಾಸ್ಟ್ ಟೈಮಲ್ಲಿ. ಹಂಗಾಗಿ ಆಂಟಿನ ಎಲ್ಲೋ ಒಂದು ಕಡೆ ಜಾಗ ಮಾಡಿ ಕೂರಿಸಿದ್ದೀವಿ, ನಾವು ನಿಂತ್ಕೊಂಡೆ ಬಂದ್ವಿ. ಹಾಗೆ ಮನೆಗೆ ಬಂದಮೇಲೆ ನಮ್ಮ ಮಧುಗೆ ಹುಷಾರಿರಲಿಲ್ಲ, ಹಂಗಾಗಿ ಮಸೀದಿಗೆ ಹೋಗಿ ಯಂತ್ರ ಕಟ್ಟಿಸ್ಕೋಬೇಕು ಅಂತ ಮತ್ತೆ ನೆಲಮಂಗ್ಲಕ್ಕೆ ಹೋಗಿ ಮಸೀದಿಲಿ ಅವನಿಗೆ ಯಂತ್ರನ ಹಾಕಿಸ್ಕೊಂಡು, ಹಾಗೆಯೇ ನಮ್ಮ ಕಾವ್ಯಂಗೂ ಸ್ವಲ್ಪ ಹುಷಾರಿರಲಿಲ್ಲ, ಅವಳಿಗೂ ಕೂಡ ಒಂದು ಯಂತ್ರನ ಕಟ್ಟಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನೆಲಮಂಗ್ಲಕ್ಕೆ ಹೋಗಿದ್ವಿ. ಅಲ್ಲೇ ಪಕ್ಕದಲ್ಲಿ ಗೋಲ್ಗೊಪ್ಪ ಕೂಡ ಮಾರ್ತಾಯಿದ್ರು. ಗೋಲ್ಗೊಪ್ಪ ತಿನ್ಕೊಂಡು ಫೈನಲಿ ಮನೆಗೆ ಬಂದ್ವಿ. ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.